SIT ತನಿಖೆಯಲ್ಲಿ ಈ ಬುರುಡೆ ಗ್ಯಾಂಗ್ನ ಸುಳ್ಳಿನ ಕೋಟೆ ಛಿದ್ರ ಛಿದ್ರವಾಗಿದೆ. sujatha bhat ಅಸಲಿ ವಿಚಾರವೂ ಕೂಡ ಬಯಲಾಗಿದೆ. ಚಿನ್ನಯ್ಯ ಯಾರು, ಚಿನ್ನಯ್ಯ ಏನ್ ಮಾಡಿದ್ದ, ಚಿನ್ನಯ್ಯ ಹಿಂದೆ ಇರೋರು ಯಾರು, ಚಿನ್ನಯ್ಯ ಸುಳ್ಳಿನ ಕೋಟೆ ಏನು, ಈ ಬುರುಡೆ ಗ್ಯಾಂಗ್ ನಲ್ಲಿ ಯಾರ್ಯಾರಿದ್ದಾರೆ, ಅವರು ಹೆಣೆದಂತ ಷಡ್ಯಂತ್ರ ಏನು, ಎಲ್ಲವೂ ಕೂಡ SIT ಅಧಿಕಾರಿಗಳ ತನಿಖೆಯಲ್ಲಿ ಒಂದೊಂದಾಗಿ ಬಟ್ಟ ಬಯಲಾಗ್ತಾ ಇದೆ. ತಾವು ಸೇಫ್ ಆಗೋದಕ್ಕೆ ಹೋಗಿ ಚಿನ್ನಯ್ಯನನ್ನ ಈ ಬುರುಡೆ ಗ್ಯಾಂಗ್ ಬಲಿಪಶು ಮಾಡ್ತಾ ಅನ್ನುವ ಅನುಮಾನ ಮೂಡೋದಕ್ಕೆ ಕಾರಣ ಈಗ ಈ ಚಿನ್ನಯ್ಯ ಮತ್ತೆ ಈ ಬುರುಡೆ ಗ್ಯಾಂಗ್ ಇತ್ತಲ್ಲ, ಇವರಿಬ್ಬರ ನಡುವಿನ ಈ ವೈಮನಸ್ಸು, ಇವರಿಬ್ಬರ ನಡುವಿನ ಈ ವೈರುಧ್ಯ. ಸುಜಾತ, ಚಿನ್ನಯ್ಯ, ತಿಮರೋಡಿ ಗ್ಯಾಂಗ್ ಮುಖ ಈಗ ತೆರೆದುಕೊಂಡಿದೆ. ತಾವು ಸೇಫ್ ಆಗೋದಕ್ಕೆ ಚಿನ್ನಯ್ಯನನ್ನ ಬಲಿ ಮಾಡ್ತಾ ಈ ಗ್ಯಾಂಗ್. SIT ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ನ ಸುಳ್ಳಿನ ಕೋಟೆ ಛಿದ್ರ ಛಿದ್ರವಾಗಿದೆ. SIT ಅಧಿಕಾರಿಗಳು ನಿರಂತರವಾಗಿ ಈ ಪ್ರಕರಣದ ಆಳ ಅಗಲವನ್ನ ತನಿಖೆ ಮಾಡಿ ಆದ ನಂತರ ಈ ಷಡ್ಯಂತ್ರದ ಒಂದೊಂದೇ ಮಜಲುಗಳು ಈಗ ತೆರೆದುಕೊಳ್ತಾ ಇದೆ. ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳವನ್ನೇ ಇವರು ಟಾರ್ಗೆಟ್ ಮಾಡಿ ಅಲ್ಲಿ ಈ ರೀತಿಯೆಲ್ಲ ಅಪಪ್ರಚಾರವನ್ನ ಮಾಡುವ ಮೂಲಕ ಕಪ್ಪು ಚುಕ್ಕೆಯನ್ನ ತರುವಂತ ಪ್ರಯತ್ನ ಮಾಡಿದ್ರು. ಅದಕ್ಕಾಗಿ ಇವರ ಕೆಲವಾರು ತಿಂಗಳುಗಳ ತಯಾರಿಯೂ ಕೂಡ ಇತ್ತು ಅನ್ನುವಂತ ಎಲ್ಲ ಸ್ಫೋಟಕ ವಿಚಾರ. SIT ತನಿಖೆಯಲ್ಲಿ ಈ ಬುರುಡೆ ಗ್ಯಾಂಗ್ನ ಸುಳ್ಳಿನ ಕೋಟೆ ಛಿದ್ರ ಛಿದ್ರವಾಗಿದೆ. sujatha bhat ಅಸಲಿ ವಿಚಾರವೂ ಕೂಡ ಬಯಲಾಗಿದೆ. ಚಿನ್ನಯ್ಯ ಯಾರು, ಚಿನ್ನಯ್ಯ ಏನ್ ಮಾಡಿದ್ದ, ಚಿನ್ನಯ್ಯ ಹಿಂದೆ ಇರೋರು ಯಾರು, ಚಿನ್ನಯ್ಯ ಸುಳ್ಳಿನ ಕೋಟೆ ಏನು, ಈ ಬುರುಡೆ ಗ್ಯಾಂಗ್ ನಲ್ಲಿ ಯಾರ್ಯಾರಿದ್ದಾರೆ, ಅವರು ಹೆಣೆದಂತ ಷಡ್ಯಂತ್ರ ಏನು, ಎಲ್ಲವೂ ಕೂಡ SIT ಅಧಿಕಾರಿಗಳ ತನಿಖೆಯಲ್ಲಿ ಒಂದೊಂದಾಗಿ ಬಟ್ಟ ಬಯಲಾಗ್ತಾ ಇದೆ. ತಾವು ಸೇಫ್ ಆಗೋದಕ್ಕೆ ಹೋಗಿ ಚಿನ್ನಯ್ಯನನ್ನ ಈ ಬುರುಡೆ ಗ್ಯಾಂಗ್ ಬಲಿಪಶು ಮಾಡ್ತಾ ಅನ್ನುವ ಅನುಮಾನ ಮೂಡೋದಕ್ಕೆ ಕಾರಣ ಈಗ ಈ ಚಿನ್ನಯ್ಯ ಮತ್ತೆ ಈ ಬುರುಡೆ ಗ್ಯಾಂಗ್ ಇತ್ತಲ್ಲ, ಇವರಿಬ್ಬರ ನಡುವಿನ ಈ ವೈಮನಸ್ಸು, ಇವರಿಬ್ಬರ ನಡುವಿನ ಈ ವೈರುಧ್ಯ. ಸುಜಾತ, ಚಿನ್ನಯ್ಯ, ತಿಮರೋಡಿ ಗ್ಯಾಂಗ್ ಮುಖ ಈಗ ತೆರೆದುಕೊಂಡಿದೆ. ತಾವು ಸೇಫ್ ಆಗೋದಕ್ಕೆ ಚಿನ್ನಯ್ಯನನ್ನ ಬಲಿ ಮಾಡ್ತಾ ಈ ಗ್ಯಾಂಗ್. SIT ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ನ ಸುಳ್ಳಿನ ಕೋಟೆ ಛಿದ್ರ ಛಿದ್ರವಾಗಿದೆ. SIT ಅಧಿಕಾರಿಗಳು ನಿರಂತರವಾಗಿ ಈ ಪ್ರಕರಣದ ಆಳ ಅಗಲವನ್ನ ತನಿಖೆ ಮಾಡಿ ಆದ ನಂತರ ಈ ಷಡ್ಯಂತ್ರದ ಒಂದೊಂದೇ ಮಜಲುಗಳು ಈಗ ತೆರೆದುಕೊಳ್ತಾ ಇದೆ.
ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳವನ್ನೇ ಇವರು ಟಾರ್ಗೆಟ್ ಮಾಡಿ ಅಲ್ಲಿ ಈ ರೀತಿಯೆಲ್ಲ ಅಪಪ್ರಚಾರವನ್ನ ಮಾಡುವ ಮೂಲಕ ಕಪ್ಪು ಚುಕ್ಕೆಯನ್ನ ತರುವಂತ ಪ್ರಯತ್ನ ಮಾಡಿದ್ರು. ಅದಕ್ಕಾಗಿ ಇವರ ಕೆಲವಾರು ತಿಂಗಳುಗಳ ತಯಾರಿಯೂ ಕೂಡ ಇತ್ತು ಅನ್ನುವಂತ ಎಲ್ಲ ಸ್ಫೋಟಕ SIT ತನಿಖೆಯಲ್ಲಿ ಈ ಬುರುಡೆ ಗ್ಯಾಂಗ್ನ ಸುಳ್ಳಿನ ಕೋಟೆ ಛಿದ್ರ ಛಿದ್ರವಾಗಿದೆ. sujatha bhat ಅಸಲಿ ವಿಚಾರವೂ ಕೂಡ ಬಯಲಾಗಿದೆ. ಚಿನ್ನಯ್ಯ ಯಾರು, ಚಿನ್ನಯ್ಯ ಏನ್ ಮಾಡಿದ್ದ, ಚಿನ್ನಯ್ಯ ಹಿಂದೆ ಇರೋರು ಯಾರು, ಚಿನ್ನಯ್ಯ ಸುಳ್ಳಿನ ಕೋಟೆ ಏನು, ಈ ಬುರುಡೆ ಗ್ಯಾಂಗ್ ನಲ್ಲಿ ಯಾರ್ಯಾರಿದ್ದಾರೆ, ಅವರು ಹೆಣೆದಂತ ಷಡ್ಯಂತ್ರ ಏನು, ಎಲ್ಲವೂ ಕೂಡ SIT ಅಧಿಕಾರಿಗಳ ತನಿಖೆಯಲ್ಲಿ ಒಂದೊಂದಾಗಿ ಬಟ್ಟ ಬಯಲಾಗ್ತಾ ಇದೆ. ತಾವು ಸೇಫ್ ಆಗೋದಕ್ಕೆ ಹೋಗಿ ಚಿನ್ನಯ್ಯನನ್ನ ಈ ಬುರುಡೆ ಗ್ಯಾಂಗ್ ಬಲಿಪಶು ಮಾಡ್ತಾ ಅನ್ನುವ ಅನುಮಾನ ಮೂಡೋದಕ್ಕೆ ಕಾರಣ ಈಗ ಈ ಚಿನ್ನಯ್ಯ ಮತ್ತೆ ಈ ಬುರುಡೆ ಗ್ಯಾಂಗ್ ಇತ್ತಲ್ಲ, ಇವರಿಬ್ಬರ ನಡುವಿನ ಈ ವೈಮನಸ್ಸು, ಇವರಿಬ್ಬರ ನಡುವಿನ ಈ ವೈರುಧ್ಯ. ಸುಜಾತ, ಚಿನ್ನಯ್ಯ, ತಿಮರೋಡಿ ಗ್ಯಾಂಗ್ ಮುಖ ಈಗ ತೆರೆದುಕೊಂಡಿದೆ. ತಾವು ಸೇಫ್ ಆಗೋದಕ್ಕೆ ಚಿನ್ನಯ್ಯನನ್ನ ಬಲಿ ಮಾಡ್ತಾ ಈ ಗ್ಯಾಂಗ್. SIT ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ನ ಸುಳ್ಳಿನ ಕೋಟೆ ಛಿದ್ರ ಛಿದ್ರವಾಗಿದೆ. SIT ಅಧಿಕಾರಿಗಳು ನಿರಂತರವಾಗಿ ಈ ಪ್ರಕರಣದ ಆಳ ಅಗಲವನ್ನ ತನಿಖೆ ಮಾಡಿ ಆದ ನಂತರ ಈ ಷಡ್ಯಂತ್ರದ ಒಂದೊಂದೇ ಮಜಲುಗಳು ಈಗ ತೆರೆದುಕೊಳ್ತಾ ಇದೆ. ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳವನ್ನೇ ಇವರು ಟಾರ್ಗೆಟ್ ಮಾಡಿ ಅಲ್ಲಿ ಈ ರೀತಿಯೆಲ್ಲ ಅಪಪ್ರಚಾರವನ್ನ ಮಾಡುವ ಮೂಲಕ ಕಪ್ಪು ಚುಕ್ಕೆಯನ್ನ ತರುವಂತ ಪ್ರಯತ್ನ ಮಾಡಿದ್ರು. ಅದಕ್ಕಾಗಿ ಇವರ ಕೆಲವಾರು ತಿಂಗಳುಗಳ ತಯಾರಿಯೂ ಕೂಡ ಇತ್ತು ಅನ್ನುವಂತ ಎಲ್ಲ ಸ್ಫೋಟಕ SIT ತನಿಖೆಯಲ್ಲಿ ಈ ಬುರುಡೆ ಗ್ಯಾಂಗ್ನ ಸುಳ್ಳಿನ ಕೋಟೆ ಛಿದ್ರ ಛಿದ್ರವಾಗಿದೆ. sujatha bhat ಅಸಲಿ ವಿಚಾರವೂ ಕೂಡ ಬಯಲಾಗಿದೆ. ಚಿನ್ನಯ್ಯ ಯಾರು, ಚಿನ್ನಯ್ಯ ಏನ್ ಮಾಡಿದ್ದ, ಚಿನ್ನಯ್ಯ ಹಿಂದೆ ಇರೋರು ಯಾರು, ಚಿನ್ನಯ್ಯ ಸುಳ್ಳಿನ ಕೋಟೆ ಏನು, ಈ ಬುರುಡೆ ಗ್ಯಾಂಗ್ ನಲ್ಲಿ ಯಾರ್ಯಾರಿದ್ದಾರೆ, ಅವರು ಹೆಣೆದಂತ ಷಡ್ಯಂತ್ರ ಏನು, ಎಲ್ಲವೂ ಕೂಡ SIT ಅಧಿಕಾರಿಗಳ ತನಿಖೆಯಲ್ಲಿ ಒಂದೊಂದಾಗಿ ಬಟ್ಟ ಬಯಲಾಗ್ತಾ ಇದೆ. ತಾವು ಸೇಫ್ ಆಗೋದಕ್ಕೆ ಹೋಗಿ ಚಿನ್ನಯ್ಯನನ್ನ ಈ ಬುರುಡೆ ಗ್ಯಾಂಗ್ ಬಲಿಪಶು ಮಾಡ್ತಾ ಅನ್ನುವ ಅನುಮಾನ ಮೂಡೋದಕ್ಕೆ ಕಾರಣ ಈಗ ಈ ಚಿನ್ನಯ್ಯ ಮತ್ತೆ ಈ ಬುರುಡೆ ಗ್ಯಾಂಗ್ ಇತ್ತಲ್ಲ, ಇವರಿಬ್ಬರ ನಡುವಿನ ಈ ವೈಮನಸ್ಸು, ಇವರಿಬ್ಬರ ನಡುವಿನ ಈ ವೈರುಧ್ಯ. ಸುಜಾತ, ಚಿನ್ನಯ್ಯ, ತಿಮರೋಡಿ ಗ್ಯಾಂಗ್ ಮುಖ ಈಗ ತೆರೆದುಕೊಂಡಿದೆ. ತಾವು ಸೇಫ್ ಆಗೋದಕ್ಕೆ ಚಿನ್ನಯ್ಯನನ್ನ ಬಲಿ ಮಾಡ್ತಾ ಈ ಗ್ಯಾಂಗ್. SIT ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ನ ಸುಳ್ಳಿನ ಕೋಟೆ ಛಿದ್ರ ಛಿದ್ರವಾಗಿದೆ.
SIT ಅಧಿಕಾರಿಗಳು ನಿರಂತರವಾಗಿ ಈ ಪ್ರಕರಣದ ಆಳ ಅಗಲವನ್ನ ತನಿಖೆ ಮಾಡಿ ಆದ ನಂತರ ಈ ಷಡ್ಯಂತ್ರದ ಒಂದೊಂದೇ ಮಜಲುಗಳು ಈಗ ತೆರೆದುಕೊಳ್ತಾ ಇದೆ. ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳವನ್ನೇ ಇವರು ಟಾರ್ಗೆಟ್ ಮಾಡಿ ಅಲ್ಲಿ ಈ ರೀತಿಯೆಲ್ಲ ಅಪಪ್ರಚಾರವನ್ನ ಮಾಡುವ ಮೂಲಕ ಕಪ್ಪು ಚುಕ್ಕೆಯನ್ನ ತರುವಂತ ಪ್ರಯತ್ನ ಮಾಡಿದ್ರು. ಅದಕ್ಕಾಗಿ ಇವರ ಕೆಲವಾರು ತಿಂಗಳುಗಳ ತಯಾರಿಯೂ ಕೂಡ ಇತ್ತು ಅನ್ನುವಂತ ಎಲ್ಲ ಸ್ಫೋಟಕ ವಿಚಾರಗಳು. SIT ತನಿಖೆಯಲ್ಲಿ ಈ ಬುರುಡೆ ಗ್ಯಾಂಗ್ನ ಸುಳ್ಳಿನ ಕೋಟೆ ಛಿದ್ರ ಛಿದ್ರವಾಗಿದೆ. sujatha bhat ಅಸಲಿ ವಿಚಾರವೂ ಕೂಡ ಬಯಲಾಗಿದೆ. ಚಿನ್ನಯ್ಯ ಯಾರು, ಚಿನ್ನಯ್ಯ ಏನ್ ಮಾಡಿದ್ದ, ಚಿನ್ನಯ್ಯ ಹಿಂದೆ ಇರೋರು ಯಾರು, ಚಿನ್ನಯ್ಯ ಸುಳ್ಳಿನ ಕೋಟೆ ಏನು, ಈ ಬುರುಡೆ ಗ್ಯಾಂಗ್ ನಲ್ಲಿ ಯಾರ್ಯಾರಿದ್ದಾರೆ, ಅವರು ಹೆಣೆದಂತ ಷಡ್ಯಂತ್ರ ಏನು, ಎಲ್ಲವೂ ಕೂಡ SIT ಅಧಿಕಾರಿಗಳ ತನಿಖೆಯಲ್ಲಿ ಒಂದೊಂದಾಗಿ ಬಟ್ಟ ಬಯಲಾಗ್ತಾ ಇದೆ. ತಾವು ಸೇಫ್ ಆಗೋದಕ್ಕೆ ಹೋಗಿ ಚಿನ್ನಯ್ಯನನ್ನ ಈ ಬುರುಡೆ ಗ್ಯಾಂಗ್ ಬಲಿಪಶು ಮಾಡ್ತಾ ಅನ್ನುವ ಅನುಮಾನ ಮೂಡೋದಕ್ಕೆ ಕಾರಣ ಈಗ ಈ ಚಿನ್ನಯ್ಯ ಮತ್ತೆ ಈ ಬುರುಡೆ ಗ್ಯಾಂಗ್ ಇತ್ತಲ್ಲ, ಇವರಿಬ್ಬರ ನಡುವಿನ ಈ ವೈಮನಸ್ಸು, ಇವರಿಬ್ಬರ ನಡುವಿನ ಈ ವೈರುಧ್ಯ. ಸುಜಾತ, ಚಿನ್ನಯ್ಯ, ತಿಮರೋಡಿ ಗ್ಯಾಂಗ್ ಮುಖ ಈಗ ತೆರೆದುಕೊಂಡಿದೆ. ತಾವು ಸೇಫ್ ಆಗೋದಕ್ಕೆ ಚಿನ್ನಯ್ಯನನ್ನ ಬಲಿ ಮಾಡ್ತಾ ಈ ಗ್ಯಾಂಗ್. SIT ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ನ ಸುಳ್ಳಿನ ಕೋಟೆ ಛಿದ್ರ ಛಿದ್ರವಾಗಿದೆ. SIT ಅಧಿಕಾರಿಗಳು ನಿರಂತರವಾಗಿ ಈ ಪ್ರಕರಣದ ಆಳ ಅಗಲವನ್ನ ತನಿಖೆ ಮಾಡಿ ಆದ ನಂತರ ಈ ಷಡ್ಯಂತ್ರದ ಒಂದೊಂದೇ ಮಜಲುಗಳು ಈಗ ತೆರೆದುಕೊಳ್ತಾ ಇದೆ. ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳವನ್ನೇ ಇವರು ಟಾರ್ಗೆಟ್ ಮಾಡಿ ಅಲ್ಲಿ ಈ ರೀತಿಯೆಲ್ಲ ಅಪಪ್ರಚಾರವನ್ನ ಮಾಡುವ ಮೂಲಕ ಕಪ್ಪು ಚುಕ್ಕೆಯನ್ನ ತರುವಂತ ಪ್ರಯತ್ನ ಮಾಡಿದ್ರು. ಅದಕ್ಕಾಗಿ ಇವರ ಕೆಲವಾರು ತಿಂಗಳುಗಳ ತಯಾರಿಯೂ ಕೂಡ ಇತ್ತು ಅನ್ನುವಂತ ಎಲ್ಲ ಸ್ಫೋಟಕ ವಿಚಾರ. SIT ತನಿಖೆಯಲ್ಲಿ ಈ ಬುರುಡೆ ಗ್ಯಾಂಗ್ನ ಸುಳ್ಳಿನ ಕೋಟೆ ಛಿದ್ರ ಛಿದ್ರವಾಗಿದೆ. sujatha bhat ಅಸಲಿ ವಿಚಾರವೂ ಕೂಡ ಬಯಲಾಗಿದೆ. ಚಿನ್ನಯ್ಯ ಯಾರು, ಚಿನ್ನಯ್ಯ ಏನ್ ಮಾಡಿದ್ದ, ಚಿನ್ನಯ್ಯ ಹಿಂದೆ ಇರೋರು ಯಾರು, ಚಿನ್ನಯ್ಯ ಸುಳ್ಳಿನ ಕೋಟೆ ಏನು, ಈ ಬುರುಡೆ ಗ್ಯಾಂಗ್ ನಲ್ಲಿ ಯಾರ್ಯಾರಿದ್ದಾರೆ, ಅವರು ಹೆಣೆದಂತ ಷಡ್ಯಂತ್ರ ಏನು, ಎಲ್ಲವೂ ಕೂಡ SIT ಅಧಿಕಾರಿಗಳ ತನಿಖೆಯಲ್ಲಿ ಒಂದೊಂದಾಗಿ ಬಟ್ಟ ಬಯಲಾಗ್ತಾ ಇದೆ. ತಾವು ಸೇಫ್ ಆಗೋದಕ್ಕೆ ಹೋಗಿ ಚಿನ್ನಯ್ಯನನ್ನ ಈ ಬುರುಡೆ ಗ್ಯಾಂಗ್ ಬಲಿಪಶು ಮಾಡ್ತಾ ಅನ್ನುವ ಅನುಮಾನ ಮೂಡೋದಕ್ಕೆ ಕಾರಣ ಈಗ ಈ ಚಿನ್ನಯ್ಯ ಮತ್ತೆ ಈ ಬುರುಡೆ ಗ್ಯಾಂಗ್ ಇತ್ತಲ್ಲ, ಇವರಿಬ್ಬರ ನಡುವಿನ ಈ ವೈಮನಸ್ಸು, ಇವರಿಬ್ಬರ ನಡುವಿನ ಈ ವೈರುಧ್ಯ. ಸುಜಾತ, ಚಿನ್ನಯ್ಯ, ತಿಮರೋಡಿ ಗ್ಯಾಂಗ್ ಮುಖ ಈಗ ತೆರೆದುಕೊಂಡಿದೆ. ತಾವು ಸೇಫ್ ಆಗೋದಕ್ಕೆ ಚಿನ್ನಯ್ಯನನ್ನ ಬಲಿ ಮಾಡ್ತಾ ಈ ಗ್ಯಾಂಗ್. SIT ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ನ ಸುಳ್ಳಿನ ಕೋಟೆ ಛಿದ್ರ ಛಿದ್ರವಾಗಿದೆ.
SIT ಅಧಿಕಾರಿಗಳು ನಿರಂತರವಾಗಿ ಈ ಪ್ರಕರಣದ ಆಳ ಅಗಲವನ್ನ ತನಿಖೆ ಮಾಡಿ ಆದ ನಂತರ ಈ ಷಡ್ಯಂತ್ರದ ಒಂದೊಂದೇ ಮಜಲುಗಳು ಈಗ ತೆರೆದುಕೊಳ್ತಾ ಇದೆ. ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳವನ್ನೇ ಇವರು ಟಾರ್ಗೆಟ್ ಮಾಡಿ ಅಲ್ಲಿ ಈ ರೀತಿಯೆಲ್ಲ ಅಪಪ್ರಚಾರವನ್ನ ಮಾಡುವ ಮೂಲಕ ಕಪ್ಪು ಚುಕ್ಕೆಯನ್ನ ತರುವಂತ ಪ್ರಯತ್ನ ಮಾಡಿದ್ರು. ಅದಕ್ಕಾಗಿ ಇವರ ಕೆಲವಾರು ತಿಂಗಳುಗಳ ತಯಾರಿಯೂ ಕೂಡ ಇತ್ತು ಅನ್ನುವಂತ ಎಲ್ಲ ಸ್ಫೋಟಕ ವಿಚಾರ.